ಎಸ್ ಎಸ್ ಕೆ ಸಮಾಜ ಚಿಂತನಮಂತನ ಸಮಿತಿ ಕರ್ನಾಟಕ. ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರ ಅಂದರೆ ಯಜ್ಞೋಪವಿತ ತೆಗೆಸಿರುವುದನ್ನು ಖಂಡಿಸಿ ಹೋರಾಟ ಮಾಡುವುದಾಗಿ ಘೋಷಣೆ. ಪರೀಕ್ಷೆ ಕೊಠಡಿಯಲ್ಲಿ ಕುಳಿತುಕೊಂಡು ಇರುವ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿ ನಮ್ಮ ಯಜ್ಞೋಪವಿತಕ್ಕೆ ಅವಮಾನ ಮಾಡಿದ ಎಲ್ಲಾ ಯಜ್ಞೋಪವಿತ ಧಾರಣೆ ಮಾಡುವರು ಖಂಡಿಸುತ್ತೇವೆ. ಜನಿವಾರ ಧಾರಣೆ ಸೌಡೋಪಚಾರ ಸಂಸ್ಕಾರಗಳಲ್ಲಿ ಒಂದಾಗಿದ್ದು, ಉಪನಯನದ ಸಂದರ್ಭದಲ್ಲಿ ಪವಿತ್ರವಾದ ಗಾಯತ್ರಿ ಮಂತ್ರವನ್ನು ಪಠಿಸಿ ವಿಧಿ ವಿಧಾನ ಯಜ್ಞಗಳೊಂದಿಗೆ ಧಾರಣೆ ಮಾಡುವ ಜನಿವಾರ ನಮ್ಮ ಕೊನೆಯ ಉಸಿರು ಇರುವರಿಗೂ ಧರಿಸಿಯೇ ಇರುತ್ತೇವೆ. ಜನಿವಾರ ನಮಗೆಲ್ಲ ಪವಿತ್ರವಾದದ್ದಾಗಿದೆ. ಜನಿವಾರ ಅಕಸ್ಮಾತಾಗಿ ಅಂಗಿ, ಶರ್ಟ್, ಬನಿಯನ್ ಬದಲಿಸುವಾಗ ಅದರ ಜೊತೆಗೆ ತೆಗೆದು ಹೋಗಿದ್ದರೆ, ಅದನ್ನು ಪುನಃ ಧಾರಣೆ ಮಾಡುವ ತನಕ ಒಂದು ತೊಟ್ಟು ನೀರನ್ನು ಕುಡಿಯುವುದಿಲ್ಲ. ಹೋಮ ಹವನ, ಪೂಜೆ ಪುನಸ್ಕಾರ, ಪಿಂಡದಾನ ಹಾಗೂ ಅಂತ ಸಂಸ್ಕಾರ, ಹೀಗೆ ಸುಖ ದುಃಖ ಪ್ರತಿಯೊಂದು ಅವನ ಗೃಹಪ್ರವೇಶ ಕಾರ್ಯಕ್ರಮ, ಅಂತ್ಯಕ್ರಿಯಾಕರ್ಮದ ಸಂದರ್ಭದಲ್ಲಿ ನಾವು ಜನಿವಾರವಿಲ್ಲದೆ ಏನನ್ನು ಮಾಡುವುದಿಲ್ಲ. ಈ ರೀತಿ ಅನುಕರಣೆ ಮಾಡುವ ನಮ್ಮ ಮಕ್ಕಳ ಜೀವನದ ಪ್ರಮುಖ ಘಟ್ಟ ಪರೀಕ್ಷೆಯ ಸಂದರ್ಭದಲ್ಲಿ ದೇವರಲ್ಲಿ ನಮಿಸಿ, ಪ್ರತಿಯೊಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬರೆದು ಯಶಸ್ವಿಯಾಗುವಂತೆ ಬೇಡಿಕೊಂಡು ಹೋದ ಮಕ್ಕಳ ಯಜ್ಞೋಪವಿತ ಜನಿವಾರ ತೆಗೆಸಿದ ಕುಕೃತ್ಯಕ್ಕೆ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕು ಮತ್ತು ಆ ಕೃತ್ಯಕ್ಕೆ ಪ್ರಚೋದಿಸಿದವರಿಗೆ ಅವರ ಹುದ್ದೆಯಿಂದ ಕಿತ್ತೊಗೆಯಬೇಕು. ಇಲ್ಲದಿದ್ದರೆ ಎಲ್ಲಾ ಯಜ್ಞೋಪವಿತ ಧಾರಣೆ ಸಮಾಜದ ಒಕ್ಕೂಟದವರು ಸಂಘಟಿತರಾಗಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಎಸ್ಎಸ್ಕೆ ಚಿಂತನಮಂತನ ಸಮಿತಿಯ
ಶ್ರೀ ಹನುಮಂತ ನಿರಂಜನ್ ಎಚ್ಚರಿಕೆ ನೀಡಿದ್ದಾರೆ.